ಕೊಡಿಗೆಹಳ್ಳಿ ಗ್ರಾಮ, ಬೆಂಗಳೂರು ಪೂರ್ವ ತಾಲೂಕು, ಕೆ ಆರ್ ಪುರ ಹೋಬಳಿ ಕೊಡಿಗೆಹಳ್ಳಿ ಗ್ರಾಮ ಊಡಿ ವ್ಯಾಪ್ತಿಗೆ ಬರುತ್ತೆ, ಮಹದೇವಪುರ ವಲಯ. ಇಲ್ಲಿ ಇವತ್ತು ಈ ಕೊಡಿಗೆಹಳ್ಳಿನಲ್ಲಿ ಇವತ್ತು ಏಕಾಏಕಿ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಪೊಲೀಸರು ಟಾಸ್ಕ್ ಫೋರ್ಸು ಮತ್ತು ಕೆ ಆರ್ ಪುರಂ ಪೊಲೀಸ್ ಠಾಣೆಯವರು ಏಕಾಏಕಿ ಬಂದು ಇವಾಗ ಒಂದು ನೂರು ವರ್ಷದ ಕಾಲದಿಂದ ಅವರು ಕೊಂಡುಕೊಂಡಿರುವಂಥ ಆಸ್ತಿ, ಅವ್ರ ಪಿತ್ರಾರ್ಜಿತರು ಕೊಂಡ್ಕೊಂಡಿರುವಂಥ ಆಸ್ತಿಯಲ್ಲಿ ಇವತ್ತು ಏಕಾಏಕಿ ಬಂದು ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ನೋಟಿಸು ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲದೇ ಏಕಾಏಕಿ ಬಂದು ಅವ್ರ ಮನೇನ ನೀವು ರಸ್ತೆ ಮೇಲೆ ಒತ್ತುವರಿ ಮಾಡಿದ್ದೀರ ಅಂತ ಹೇಳಿ ಅವ್ರ ಮನೇನ ಒತ್ತುವರಿ ಮಾಡಿದ್ದೀರ ಅಂತೇಳಿ ತೆರವುಗೊಳಿಸೋದಕ್ಕೆ ಬಂದಿದ್ದಾರೆ. ಇವತ್ತಿನ ದಿವಸ ಇವ್ರು ಹೇಳ್ತಾರೆ, ಬಿ ಬಿ ಎಂ ಪಿ ಅವರು ಹೇಳ್ತಾರೆ, ನಮಗೆ ಲೋಕಾಯುಕ್ತ ಅವರು ಆದೇಶ ಮಾಡಿದ್ದಾರೆ ಈ ಮನೇನ ತೆರವುಗೊಳಿಸ್ಬೇಕು ಅಂತೇಳಿ. ನಾವು ಬೆಳಗಿನಿಂದ ಇವ್ರನ್ನ ಈ ಏನು ಲೋಕಾಯುಕ್ತ ಅವರು ತಮಗೆ ಆದೇಶ ಇದನ್ನ ತೆರವುಗೊಳಿಸಿ ಅನ್ನೋ ಆದೇಶ ಮಾಡಿದ್ರೆ ನಮ್ಗೆ ತಮ್ಮ ಒಂದು ಕಾಪಿ ಕೊಡಿ, ಇಲ್ಲ ಏನು ನಮ್ಮನ್ನ ಲೋಕಾಯುಕ್ತನಲ್ಲಿ ನಡೆದಿರುವಂಥ ಒಂದು ಏನು ಕೇಸ್ ಇದೆ ಅದರಲ್ಲಿ ಸಹ ಇವ್ರನ್ನ ಈ ಮನೆಯವ್ರನ್ನ ಯಾವುದೇ ಕ ಇದನ್ನು ಒಂದು ಪಾರ್ಟಿ ಮಾಡಲಿಲ್ಲ, ಇವ್ರಿಗೆ ಗಮನಕ್ಕೆ ಇಲ್ಲ. ಮತ್ತೆ ಇದೇ ಬಿ ಬಿ ಎಂ ಪಿ ಅವರು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೆರಡರಿಗೆ ಇದೇ ಬಿ ಬಿ ಎಂ ಪಿ ಅವರು ಅಳತೆ ಮಾಡಿ ಈ ಮನೆ ಸ್ವತ್ತು ನೀವು ಕೊಂಡ್ಕೊಂಡ್ರು ನಿಮ್ಮ ಪೇಪರ್ ಪ್ರಕಾರ ಅಳತೆ ಕರೆಕ್ಟಾಗಿದೆ, ಅಡಿಗಳು ಕರೆಕ್ಟಾಗಿದೆ ಅಂತೇಳಿ ಇವರೇ ಸಹಾಯಕ ಕಾರ್ಯಪಾಲಕ ಅಭಿಯಂತರು ಬಿ ಬಿ ಎಂ ಪಿ ಊಡಿ ಉಪವಿಭಾಗ ಇವರೇ ಕೊಟ್ಟಿದ್ದಾರೆ. ನೀವು ಕರೆಕ್ಟಾಗಿದ್ದೀರಾ, ನೀವು ತ ಕೊಟ್ಟು ತಗೊಂಡು ಕೊಂಡ್ಕೊಂಡಿರುವಂಥ ಪೇಪರ್ ಪ್ರಕಾರ ನಿಮ್ಮ ಮನೆ ಅಳತೆ ಕರೆಕ್ಟಾಗಿದೆ ಅಂತೇಳಿ ಈಗ ಇವತ್ತು ಏಕಾಏಕಿ ಬಂದು ಸಣ್ಣ ಮಕ್ಕಳು ಓದುವಂಥ ಮಕ್ಕಳು ಇರೋ ಮನೆಯಲ್ಲಿ ಬೆಳಗ್ಗಿನಿಂದ ತಾವು ಅವ್ರ ಪಾಪ ಮನೆಯಲ್ಲಿರೋರು ನಮಗೊಂದು ವಾರ ಹತ್ತು ದಿನಗಳ ಕಾಲ ಅವಕಾಶ ಕೊಡಿ, ನಮಗಿದು ಯಾವುದು ಗಮನಕ್ಕಿಲ್ಲ, ಲೋಕಾಯುಕ್ತದಲ್ಲಿ ಕೇಸ್ ನಡೆದಿರೋದು ನಮ್ಗೆ ಗಮನಕ್ಕಿಲ್ಲ, ಲೋಕಾಯುಕ್ತವ್ರು ಆದೇಶ ಮಾಡಿರೋ ಒಂದು ಪ್ರತಿ ಕೊಡಿ ಅಂದ್ರೆ ಅದನ್ನು ಕೊಡ್ತಾ ಇಲ್ಲ. ಈಗ ಇವ್ರನ್ನ ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಪೊಲೀಸವ್ರನ್ನ ಕರ್ಕೊಂಡು ಏಕಾಏಕಿ ಬಂದು. ಇದಕ್ಕೆ ತಾವು ದಯವಿಟ್ಟು ನ್ಯಾಯ ದೊರಕಿಸ್ಕೊಡ್ಬೇಕು. ಇವ್ರಿಗೆ ಒಂದು ವಾರ ಹತ್ತು ದಿನಗಳ ಕಾಲ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಇಲ್ಲ, ಇದೇನು ನಡೆದಿದೆ ಇದನ್ನ ತಿಳುವಳಿಕೆ ನೀಡಿ ಅವರು ಕಾನೂನಾತ್ಮಕ ಹೋರಾಟ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾಧ್ಯಮದವರೇ ಇದನ್ನ ನಮ್ಮ ಇಂಥ ಬಡವ್ರನ್ನ ಕಾಪಾಡಬೇಕು ಅಂತೇಳಿ ಈ ಸಮಯದಲ್ಲಿ ನಾವು ತಮ್ಮಲ್ಲಿ ಕೇಳ್ಕೊಂತೀವಿ. ದಯವಿಟ್ಟು ತಾವು ಇದನ್ನ ನಮಗೆ ಇವ್ರನ್ನ ಒಂದು ಇವತ್ತಿನ ದಿವಸ ಇವ್ರನ್ನ ತೆರವುಗೊಳಿಸದಂತೆ ನಮಗೆ ಇದನ್ನ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. ಬಹಳ ಬಡವರಿದ್ದಾರೆ, ಆತ ಏನು ಅರ್ಜಿದಾರ ಇರೋರು ಬಹಳ ಶ್ರೀಮಂತ, ಅರ್ಥ ಆಯ್ತಾ, ಆತ ಮನೆ ಕಟ್ಟಿದ್ದಾನೆ, ಆತನಿಗೆ ಇವ್ರು ಪ್ಲಾನ್ ಅಪ್ರೂವಲ್ ಸಹ ಕೊಟ್ಟಿಲ್ಲ. ಇಲ್ಲಿ ರಸ್ತೆ ಇದೆ ಅನ್ನೋದಕ್ಕೆ ಯಾವುದೇ ರೀತಿಯಾದ ದಾಖಲೆಗಳಿಲ್ಲ. ಇದೊಂದು ಗ್ರಾಮ ಠಾಣ. ಇದು ಗ್ರಾಮ ಠಾಣದಲ್ಲಿ ಏನಂತಂದ್ರೆ ಆಗಿನ ಕಾಲದಿಂದನೂ ನೂರಾರು ವರ್ಷಗಳಿಂದನೂ ಒಂದು ಕಾಲ್ದಾರಿಗಳು, ಎದುರುಗಡೆ ಮನೆಗಳವರು ಓಡಾಡಕ್ಕೆ ಅಂತೇಳಿ ಒಂದು ಕಾಲ್ದಾರಿಗಳಷ್ಟೇ ಇರ್ತಾ ಇತ್ತು. ಸಣ್ಣದ ರಸ್ತೆಗಳಿದಾವೆ ಅಷ್ಟೇ ಈ ಕೊಡಿಗೆಹಳ್ಳಿ ಗ್ರಾಮದಲ್ಲಿ. ಇದನ್ನ ಇವರು ಇವಾಗ ಏಕಾಏಕಿ ಬಂದ್ಬಿಟ್ಟು ಇಲ್ಲಿ ರಸ್ತೆ ಇದೆ, ನೀವು ಒತ್ತುವರಿ ಮಾಡಿದ್ದೀರಾ ಅಂತ ಹೇಳಿ ಯಾವುದೇ ಮಾಹಿತಿ ಇಲ್ದಿರಾ, ಒಂದು ನೋಟಿಸ್ ಇಲ್ದಿರಾ, ಒಂದು ಆದೇಶ ಇಲ್ದಿರಾ, ಸರಿಯಾದ ಕಾನೂನ ಕಾನೂನು ವಿರುದ್ಧವಾಗಿ ಇವರು ಇವತ್ತು ಈ ಒಂದು ತೆರವುಗೊಳಿಸುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಇದನ್ನು ನಾವು ವಿರೋಧಿಸ್ತೀವಿ, ಖಂಡನೆ ಮಾಡ್ತೀವಿ. ಇದು ಈ ರೀತಿ ಇವರೇನ ಮುಂದುವರೆದ್ರೆ ನಾವು ಭಾಳ ದೊಡ್ಡ ಹೋರಾಟನೇ ಮಾಡಬೇಕಾಗತ್ತೆ. ಬಿ ಬಿ ಎಂ ಪಿ ಅವರ ವಿರುದ್ಧ, ಪೊಲೀಸರ ವಿರುದ್ಧ, ಎಲ್ಲರ ವಿರುದ್ಧ ನಾವು ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಇದನ್ನು ಸುಮ್ಮನೆ ಬಿಡೋದಿಲ್ಲ. ಅವರಿಗೆ ಕಾಲಾವಕಾಶ ಕೊಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೀವಿ. ನಾನು ವಿವೇಕ್ ಅಂತ ಹೇಳಿ ಇದೇ ಗ್ರಾಮದಲ್ಲಿರೋದು, ಕೊಡಿಗೆಹಳ್ಳಿ ಗ್ರಾಮದಲ್ಲೇ ಇರೋದು ವಿವೇಕ್ ವಿ ಅಂತ. ಅವ್ರು
ಒಂದು
ವ್ಯಾಪ್ತಿಗೆ ಒಳಪಟ್ಟು ಈ ಹಿಂದೆ ನಿರ್ಮಾಣಗೊಂಡಿದ್ದು, ರಸ್ತೆಯ ಉದ್ದ ಅಗಲವು ನಿಖರವಾಗಿ ಯಾವುದೇ ದಾಖಲೆಗಳಲ್ಲಿ ಕಂಡು ಬಂದಿರುವುದಿಲ್ಲ.
ಮನೆ ಇಂಥದೇ ಒಂದು ಮನೆ ಅದನ್ನ ಅದು ಅದು ನೋಡಿ ಬೇಕಾದ್ರೆ ಜೆ ಸಿ ಬಿ ಫಸ್ಟ್ ತೆಗೀರಿ,
ಕರೆಕ್ಟ್.
ಹಾಗೂ ತಾವು ದೂರು ಇರುವಂತೆ, ಅಂದ್ರೆ ದೂರುದಾರರು ದೂರಿರುವಂತೆ ಅದೇ ರಸ್ತೆಯಲ್ಲಿರುವ ಹುಸೇನ್ ಸಾಬೀರ್ ಅವರ ಮನೆ, ಇವ್ರ ಮನೆ ಅಳತೆಯನ್ನು ಪರಿಶೀಲಿಸಲಾಗಿ ಸದರಿಯವರಿಗೆ ಸುಮಾರು ವರ್ಷಗಳ ಹಿಂದೆ ಕ್ರಯಪತ್ರವಾಗಿದ್ದು, ಸದರಿ ಪತ್ರದಲ್ಲಿನ ಅಳತೆಗಳಂತೆ ಮನೆ ಇರುವುದು ಕಂಡು ಬಂದಿರುತ್ತದೆ.
ಅಲ್ಲಿದ್ರೆ ಪಾಯ ಇದ್ರೆ ಹೊಡೆದಾಕ್ತೀನಿ. ಅವ್ರು ಹಾಕ್ಸಿ ಇದೆ ದಾರಿ ಅಲ್ಲಿ ಅಷ್ಟೇ ಇರೋದು. ಅಲ್ಲಿ ಅಲ್ಲಿ ಪಾಯ ಐತೆ, ಪಾಯ ಇಲ್ಲ ಅಂದ್ರೆ ಹೊಡೆಸ್ತೀನಿ, ನಾನೇ ಹೊಡೆಸ್ತೀನಿ, ಮನೆ ಹೊಡೆಸ್ತೀನಿ.
ಅದೇ ಇರೋದು ಕಂಡು ಬಂತು.
ಮನೆ ಸದರಿ ತಿರ್ಗಾ ರಿಪೀಟ್ ಮಾಡಿ ಹೇಳ್ತೀನಿ, ಸದರಿ ಪತ್ರದಲ್ಲಿ ಅಳತೆಗಳಂತೆ ಮನೆ ಇರುವುದು ಕಂಡು ಬಂದಿರುತ್ತದೆ.
ಹೌದು, ಹೇಳಿ ಹೇಳಿ.
ಮನೆ ಮುಂದಿನ ರಸ್ತೆಯಲ್ಲಿ ಉದ್ದ ಮತ್ತು ಅಗಲದ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ ಎಂಬ ವಿಷಯವನ್ನು ತಮ್ಮ ಗಮನಕ್ಕೆ ತರುತ್ತಾ ತಾವು ದೂರಿರುವ ನಿವೇಶನ ಹಾಗೂ ಖಾತೆದಾರರ ಸ್ವತ್ತಿನ ಮಾಲೀಕತ್ವ ಹಾಗೂ ಅಳತೆಗಳ ಬಗ್ಗೆ ತಕರಾರು ಕಾನೂನಾತ್ಮಕ ವಿಷಯವಾಗಿದ್ದು ಎಂಬ ಅಂಶವನ್ನು ಈ ಹಿಂಬರುವ ಮೂಲಕ ತಿಳಿಸಿದೆ.
ಕರೆಕ್ಟ್, ಕಾನೂನಾತ್ಮಕ ವಿಷಯವಾಗಿರುತ್ತದೆ ಅಂತ ತಿಳ್ಕೊತೀವಿ ನೋಡಿ. ನಂತರದಲ್ಲಿ ಅದು ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ನಾಲ್ಕರಲ್ಲಿ ರೆವೆನ್ಯೂ ಅವರು ನಿಮ್ಮ ಮನೆ ಅಳತೆಯನ್ನ ಪರಿಶೀಲನೆ.
ಎಲ್ಲ ಇಲ್ಲೇ ಇದೇನಾ ನೀನು?
ಲಂಚ
ಏನಾನ ಹೆಚ್ಚು ಕಮ್ಮಿ ಆದ್ರೆ ಕೈದಾಗುತ್ತಾ?
ನೀವು ಒಂದು ಇದಲ್ಲ ಆನ್ ಡ್ಯೂಟಿ ಕೈ ಎತ್ತಾ ಇದ್ದೀರಾ, ಅಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ.
ಅಲ್ಲ, ಹೆಣ್ಮಕ್ಳ ಮೇಲೆ ಎಲ್ಲ ಕೈ ಕೊಡ್ತೀ, ಕೈ ಮಾ ಹೊಡಿತೀರಲ್ಲ ನಿಮ್ಗೆ ನನ್ ಮಕ್ಕದ ಮೇಲೆ ಹಂಗ್ ಹೊಡೆದ್ರಲ್ಲ, ನಾನ್ ಬರಲ್ಲ ಅಂತ ಹೇಳಿದ್ಕೆ.
ನಿಮ್ಗೆಲ್ಲ ಗೊತ್ತಿದ್ದು ಅಡ್ಡ ಹೋಗ್ತಿರಲ್ಲಮ್ಮ.
ಏನ್ ಸರ್, ಇದ್ದಿದ್ದು ಬಾಡಿಗೆ ಮನೆ ಅಲ್ಲ ಸರ್. ನನ್ ಗಂಡ ಸತ್ತೋಗ್ಬಿಟ್ಟ, ಇನ್ನೆಲ್ಲ ಹೋಗ್ಬೇಕು ನಾವು? ಎಲ್ಲಿ ಬಾಯಿ ಪಡ್ಕೊಂಡು ಹೋಗ್ಬೇಕಾ? ಯಾವನ್ ಬರ್ತಾನೋ ನೋಡೋಣ. ಅವನು ಒಬ್ಬ ಕೊಟ್ಟವನು, ಅವನು ಕಂಪ್ಲೇಂಟ್ ಕೊಟ್ಟ ನೋಡ, ಸುಳ್ಳ ನನ್ ಮಕ್ಳು ಬಂದಿಲ್ಲ ಅವನು.